Aland ತಾಲೂಕಿನ ಸುಕ್ಷೇತ್ರ ನವಕಲ್ಯಾಣ ಜಿಡಗ ಮಠದಲ್ಲಿ ಜಗದೋದ್ಧಾರಕ ಪವಾಡ ಪುರುಷರು ಶ್ರೀ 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 ಶಿವಯೋಗಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರ ತೊಂಬತ್ತೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಮುಂಜಾನೆ ಶ್ರೀ ಸಿದ್ದರಾಮೇಶ್ವರ ಕರ್ತು ಗದ್ದುಗೆಗೆ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ಶ್ರೀಮಠದ ಭಕ್ತರು ಮಹಾರುದ್ರಾಭಿಷೇಕ ಮಾಡಲಾಯಿತು. ಕಾರ್ಯಕ್ರಮವು ಜಿಡಗಾ ಮುಗಳಖೋಡ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಹುಚ್ಚೇಶ್ವರ ಮಠ ನಿಂಬರ್ಗ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆಯಲ್ಲಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಗೆ ಜಿಡಗಾ ಮುಗಳಖೋಡ ಮಠದ ಭಕ್ತರಿಂದ ತುಲಾಭಾರ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಜಿಡಗಾ ಮುಗಳಖೋಡ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು.
ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ನನಗೆ ಎಷ್ಟು ಅವರು ಪ್ರೀತಿಯಿಂದ ಕಾಣ್ತಿದ್ರು, ಇನ್ಯಾರಿಗೂ ಆ ಪ್ರೀತಿಯಿಂದ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪ್ರೀತಿ ನನಗೆ ಕಾಣ್ತಿದ್ರು ಅಂತ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ ಹೇಳ್ತಾನೆ. ಒಬ್ಬ ಬಹಳ ದೊಡ್ಡ ಈ ಸಮಾಜದಲ್ಲಿ ಇರ್ತಕ್ಕಂಥ ಬಹಳ ದೊಡ್ಡ ವ್ಯಕ್ತಿನೂ ಕೂಡ ನನಗೆ ಗುರುಗಳು ಬಹಳ ಪ್ರೀತಿ ಮಾಡ್ತಿದ್ರು, ಅವರು ನನಗೆ ತೋರಿಸಿರುವಂತ ಪ್ರೀತಿ ಇನ್ಯಾರಿಗೆ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಒಬ್ಬ ದೊಡ್ಡ ವ್ಯಕ್ತಿನೂ ಹೇಳ್ತಾನೆ, ಕಟ್ಟ ಕಡೆಯ ವ್ಯಕ್ತಿನೂ ಹೇಳ್ತಾನೆ. ಅಂದ್ರೆ ಸಮಾನತೆಯ ಪ್ರೀತಿಯನ್ನ ಕೊಡ್ತಕ್ಕಂಥದ್ದು, ಸಮಾನತೆಯ ಪ್ರೀತಿಯನ್ನ ತೋರಿಸ್ತಕ್ಕಂಥದ್ದು ಅದು ಭಗವಂತನಿಗೆ ಬಿಟ್ರೆ ಅದು ಮತ್ಯಾರಿಗೂ ಕೂಡ ಸಾಧ್ಯ ಆಗುವುದಿಲ್ಲ. ಮನೆಯೊಳಗಡೆ ನಾಲ್ಕು ಜನ ಮಕ್ಕಳಿದ್ರೆ ಹಡದ ತಂದೆ ತಾಯಿ ಮಕ್ಕಳಿಗೆ ತೋರಿಸುವಂತ ಪ್ರೀತಿಯಲ್ಲಿ ತಾರತಮ್ಯ ಮಾಡ್ತಾರೆ. ಆದ್ರೆ ಗುರುಗಳು ಯಾವ ಸಮಾಜ ನೋಡ್ಲಿಲ್ಲ, ಯಾವ ಧರ್ಮ ನೋಡ್ಲಿಲ್ಲ, ಯಾವ ಕುಲದಿಂದ ಬಂದಿದ್ದಾನೆ, ಯಾವ ವ್ಯವಸ್ಥೆಯಿಂದ ಬಂದಿದ್ದಾನೆ ಅನ್ನುವಂಥದ್ದು ನೋಡ್ಲಿಲ್ಲ. ಎಲ್ಲರಿಗೂ ಕೂಡ ಸಮಾನತೆ ಪ್ರೀತಿಯನ್ನ ತೋರಿಸಿ ಎಲ್ಲರಿಗೂ ಅಪ್ಪಿಕೊಂಡು ಹಡದ ತಂದೆ ತಾಯಿಗಿಂತನೂ ಶ್ರೇಷ್ಠವಾದಂಥ ತಂದೆ ಆದಂಥವ್ರು ಯಾರಾದ್ರೂ ಇದ್ರೆ ಅದು ಸಿದ್ದರಾಮ ಶಿವಯೋಗಿಗಳು. ಅದಕ್ಕೆ ಮಹಾತ್ಮರ ಜೀವನ, ಮಹಾತ್ಮರ ಒಂದು ಜನ್ಮದಿನ, ಮಹಾತ್ಮರ ಒಂದು ಹುಟ್ಟುಹಬ್ಬ, ಅದು ಬಹುಶಃ ಪ್ರಕೃತಿನೂ ಕೂಡ ಆ ಸಂದರ್ಭ ಗಳಿಗೆ ಆ ಒಂದು ಸನ್ನಿವೇಶಕ್ಕೆ ಬಹಳ ಪೂರಕವಾಗಿರ್ತದೆ. ಹಾಗಾಗಿ ಸಿದ್ದರಾಮ ಶಿವಯೋಗಿಗಳು ಈ ಮಠಕ್ಕೆ ನಾಮಕರಣವನ್ನ ಮಾಡಬೇಕು, ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ನವಕಲ್ಯಾಣ ಮಠ. ಅಂದು ಬಸವ ಕಲ್ಯಾಣದಲ್ಲಿ ಒಂದು ಕಲ್ಯಾಣ ಆದ್ರೆ ಜಿಡ್ಗಾ ಮಠ ಇದು ಒಂದು ಕಲ್ಯಾಣದ ಮಠ ಅಲ್ಲ, ನವಕಲ್ಯಾಣ ಮಠ ಆಗಿ ಬರ ಹೊರಹೊಮ್ಮಬೇಕು ಅನ್ನುವಂಥ ಆದೇಶವನ್ನ ಕೊಟ್ಟರು. ಹಾಗಾಗಿ ಒಂಬತ್ತರ ಸಂಖ್ಯೆಯನ್ನು ಹಿಡ್ಕೊಂಡು ಇವತ್ತು ಜಿಡ್ಗಾ ಮಠದ ಹೆಸರನ್ನ ನಾಮಕರಣ ಮಾಡಿದ್ದಾರೆ. ಒಂಬತ್ತರ ಸಂಖ್ಯೆ ಬಹಳ ವಿಶೇಷವಾಗಿರುವಂಥದ್ದು. ನಾವು ದಸರಾನು ಕೂಡ ಆಚರಣೆ ಮಾಡ್ತೇವೆ. ಎಷ್ಟು ದಿನ ಆಚರಣೆ ಮಾಡ್ತೇವೆ ಅಂದ್ರೆ.
ಈ ಸಂದರ್ಭದಲ್ಲಿ ಶ್ರೀ ವೀರಮಹಾಂತ ಶಿವಾಚಾರ್ಯ ಚಿಣಮಗಿರಿ ಮಠ, ಕೆಎಂಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್, ಬಸವಣ್ಣಪ್ಪ ದೇವರು, ದೇವರಾಜ್ ಜವಳಿ, ರಾಜು ಪಾಟೀಲ್, ಯಲ್ಲಲಿಂಗ ಸಲಗಾರ್, ಉದಯ್ ಪಾಟೀಲ್, ಕಾಶಿನಾಥ್ ಪಾಟೀಲ್, ಸೂರ್ಯಕಾಂತ್ ದಾಬಾ ಮತ್ತು ವಿವಿಧ ಮಠಗಳ ಮಠಾಧೀಶರು ಉಪಸ್ಥಿತರಿದ್ದರು. ಜುಡಗಾ ಮುಗಳಖೋಡ ಭಕ್ತರು ಹಾಗೂ ಗ್ರಾಮಸ್ಥರು, ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, on spot news, Aland.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.